Hi hello, Ramya vlogs Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋಂಥವ್ರು Ramya vlogs nineteen ninety two ಅಂತ ಸರ್ಚ್ ಮಾಡಿದ್ರೆ ನನ್ನ ಚಾನಲ್ ಓಪನ್ ಆಗುತ್ತೆ. ಅದೇ ಥರ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ಥರ ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ಗಾದೆ ಮಾತು. ನಮ್ಮ ಹಿರಿಯರು ತೋರಿಸ್ಕೊಟ್ಟಿರೋಂಥ ಹಾದಿಲೇ ನಾವು ನಡ್ಕೊಳೋ ಖಂಡಿತವಾಗ್ಲೂ ನಾವು ತುಂಬಾ ಆರೋಗ್ಯಕರವಾಗಿರಬಹುದು. ಇವತ್ತು ತೋರಿಸ್ಕೊಡ್ತಿರೋಂಥ ಈ ರೆಸಿಪಿಗೆ ಬೇಕಾಗಿರೋಂಥದ್ದು ಎರಡು ಲೋಟ ನೀರು ತೊಗೊಂಡಿದ್ದೀನಿ. ಅದೇ ಥರ ಮಾಡಲಿಕ್ಕೆ ರಾಗಿ ಹಿಟ್ಟು, ರುಚಿಗೆ ಸ್ವಲ್ಪ ಉಪ್ಪು, ಪಾತ್ರೆ ಸ್ಟೀಲ್ ಪಾತ್ರೆ ತೊಗೊಳ್ಳಿ ಅಥವಾ ನಿಮ್ಮ ಮನೇಲಿ ಮಣ್ಣಿನ ಪಾತ್ರೆ ಇದ್ದರೆ ಮಣ್ಣಿನ ಪಾತ್ರೆಯಲ್ಲೇ ಮಾಡಿ. ಓವರ್ ನೈಟ್ ನಾವು ಹಾಗೆ ಬಿಡೋದ್ರಿಂದ ಅಲ್ಯೂಮಿನಿಯಂ ಅಷ್ಟು ಒಳ್ಳೆಯದಲ್ಲ, ಅದಕ್ಕೋಸ್ಕರ ಸ್ಟೀಲ್ ಅಥವಾ ಮಣ್ಣಿನ ಪಾತ್ರೆ ತೊಗೊಳ್ಳಿ. ನಾನಿಲ್ಲಿ ಅರ್ಧ ಚಮಚ ಉಪ್ಪನ್ನ ಸೇರಿಸ್ಕೊಂಡು ಒಂದು ಮುಕ್ಕಾಲು ಲೋಟ ನೀರನ್ನ ಸೇರಿಸ್ಕೊಂಡು ಕಾಯಲಿಕ್ಕೆ ಇಡ್ತೀನಿ. ನಮ್ಮ ಆರೋಗ್ಯಕ್ಕೆ ಅದೇ ಥರ ಈ ಬಿಸಿಲಿನ ವಾತಾವರಣಕ್ಕೆ ನಮ್ಮ ದೇಹನ ತಂಪಾಗಿಸಲಿಕ್ಕೆ ಈ ರೆಸಿಪಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದನ್ನ ಯಾವ ರೀತಿ ಮಾಡೋದು ಅಂತಲೂ ಸಹ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನೀಗ ನೀರನ್ನ ಕಾಯೋಕ್ಕೆ ಇಡ್ತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ನೀರನ್ನ ಕಾಯೋಕ್ಕೆ ಇಡಿ. ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಟೈಮು ಸಹ ಸೇವ್ ಆಗುತ್ತೆ, ನಮ್ಮ ಎನರ್ಜಿ ಸಹ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ ನೋಡಿ. ನಾನೀಗ ಕಾಲು ಲೋಟ ನೀರಿಗೆ ನಾಲ್ಕು ಚಮಚ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಗಂಟಿಲ್ಲದಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವು ಜಾಸ್ತಿ ಬೇಕಾದರೂ ಮಾಡ್ಕೊಬೋದು. ನಾನು ಎರಡು ಲೋಟ ನೀರಿಗೆ ನಾಲ್ಕು ಚಮಚ ಹಾಕ್ಕೊಳ್ತಾ ಇದ್ದೀನಿ ರಾಗಿ ಹಿಟ್ಟನ್ನ. ಅದೇ ಥರ ನಾವು ಒಂದು ಲೋಟಕ್ಕೆ ಎರಡು ಚಮಚದಾಗೆ ಮೆಜರ್ಮೆಂಟು, ನೀವು ಜಾಸ್ತಿ ಬೇಕಾದ್ರೂ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇಬ್ಬರು ಕುಡಿಯೋದ್ರಿಂದ ಎರಡು ಲೋಟ ನಾನು ಮಾಡ್ಕೊಳ್ತಾ ಇರೋಂಥದ್ದು. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ನೀರು ಸಹ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈಗ ನಾನು ಕುದಿಯೋಂಥ ನೀರಿಗೆ ಈ ಕಲಸಿಕೊಂಡಿರೋಂಥ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರಾಗಿ ಸರಿ ರೆಡಿಯಾಗುತ್ತೆ. ನಾನು ಆವಾಗಲೇ ನಿಮಗೆ ಟೈಮು ಸೇವ್ ಆಗುತ್ತೆ, ಎನರ್ಜಿ ಸೇವ್ ಆಗುತ್ತೆ. ಯಾಕೆ ಅಂತಂದರೆ ನಾವು ಕುದಿಯೋಂಥ ನೀರಿಗೆ ಮಿಕ್ಸ್ ಮಾಡ್ಕೊಳೋದ್ರಿಂದ ರಾಗಿ ಹಿಟ್ಟನ್ನ ನಮಗೆ ಇಲ್ಲಿ ಒಂದು ಐದು ನಿಮಿಷ ಟೈಮು ಸೇವ್ ಆಗುತ್ತೆ. ಮುಂಚೆ ನಾವು ನೀರು ರಾಗಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದೇ ಸತಿ ಕಾಯೋಕ್ಕಿಟ್ರೆ ನಾವು ಅದನ್ನ ಕೈ ಬಿಡದ ಹಾಗೆ ಯಾವಾಗಲೂ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳೆ ಹಿಡಿಯೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕುದಿಯೋಂಥ ನೀರಿಗೆ ಹಾಕ್ಕೊಂಡ್ರೆ ಈಸಿಯಾಗಿರುತ್ತೆ, ನಮ್ಮ ಟೈಮು ಸೇವು, ನಮ್ಮ ಎನರ್ಜಿನೂ ಸೇವು ಅಂತ ಹೇಳಿದ್ದು. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಬೇಸಿಗೆಯ ಬಿಸಿಲಿನ ತಾಪಕ್ಕೆ ನಮ್ಮ ದೇಹ ತುಂಬಾ ಉಷ್ಣಾಂಶದಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ನಾವು ರಾಗಿ ಅಂಬ್ಲಿನ ರಾತ್ರಿ ಹೊತ್ತೇ ಮಾಡಿಟ್ಟು ಕುಡಿಯೋದ್ರಿಂದ ತುಂಬಾ ಎನರ್ಜಿ ಇರುತ್ತೆ, ನಮ್ಮ ದೇಹನ ತಂಪಾಗಿಸೋಂಥ ಗುಣ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ರಾತ್ರಿ ಮಾಡಿಟ್ಟಿದ್ನಲ್ಲ ನೋಡಿ, ಓವರ್ ನೈಟ್ ಆಗೇ ಬಿಟ್ಟಿದ್ದೆ. ಈಗ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ತಾ ಇದ್ದು, ಮಾರ್ನಿಂಗ್ ನಾನು ಓಪನ್ ಮಾಡಿ ತೋರಿಸ್ತಾ ಇರೋಂಥದ್ದು. ಆ ರಾತ್ರಿ ನಾವು ಮಾಡಬೇಕಾದಿದ್ದಂಥ ತಿಕ್ನೆಸ್ಸು ಇವಾಗ ತಣ್ಣಗಾಗಿರೋಂಥ ತಿಕ್ನೆಸ್ಸು ನೀವೇ ನೋಡ್ತೀರ, ತುಂಬ ಗಟ್ಟಿಯಾಗಿದೆ. ಇದಕ್ಕೆ ನಾನೊಂದು ಮುಕ್ಕಾಲು ಲೋಟ ಮಜ್ಜಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಮೊಸರುಕ್ಕಿಂತ ಮಜ್ಜಿಗೆನೇ ಬೆಸ್ಟ್ ಅಂತಲೇ ಹೇಳ್ಬೋದು ರಾಗಿ ಸರಿ ಜೊತೆ ಕುಡಲಿಕ್ಕೆ. ಅದೇ ಥರ ತುಂಬ ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ನಾವು ರಾತ್ರಿ ಮಾಡಿ ಕುಡಿಯೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಬೆಳಗ್ಗೆ ಮಾಡಿಟ್ಟು ಕುಡಿಯೋದಕ್ಕೂ ರಾತ್ರಿ ಮಾಡಿಟ್ಟು ಕುಡಿಯೋಂಥ ಟೇಸ್ಟು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ಇದಕ್ಕೆ ನಾವು ಸಬ್ಜಾ ಸೀಡ್ಸ್ ಅಥವಾ ಚಿಯಾ ಸೀಡ್ಸ್ ಎರಡರಲ್ಲಿ ಒಂದು ಯಾವ್ದಾರ ನೀವು ಹಾಕ್ಕೊಬೋದು. ಅಥವಾ ಇವತ್ತಿನ ಟ್ರೆಂಡಿಂಗ್ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಸಹ ಕುಡಿಬೋದು. ನಿಮಗೆ ಯಾವ ರೀತಿ ಕುಡಿಯೋದಿಷ್ಟ ಕಮೆಂಟ್ ಮಾಡಿ. ನನಗೆ ಯಾವಾಗಲೂ ಮಾಮೂಲಿ ನಾರ್ಮಲಾಗಿ ಮುಂಚೆ ಎಲ್ಲ ಹಿರಿಯರು ಯಾವ ರೀತಿ ಕುಡಿತಾಯಿದ್ರು, ಜಸ್ಟ್ ಮಜ್ಜಿಗೆ ಅಂಬಲಿ ಈ ಎರಡೇ ನನಗೂ ಇಷ್ಟ. ನನಗೆ ಇದು ಯಾವುದನ್ನು ಸೇರಿಸ್ಕೊಂಡು ಕುಡಿಯೋದು ಇಷ್ಟ ಆಗಲ್ಲ. ಬಟ್ ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಕುಡೀರಿ. ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ, ಈ ರೀತಿನಾರ ಮಾಡ್ಬೋದು, ಇಲ್ಲ ಈ ರೀತಿ ಮಾಡ್ಕೊಂಡು ಬೇಕಾದ್ರೂ ಕುಡಿಬೋದು ಅಂತ. ಇದು ನಮಗಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವತ್ತೂ ಇದನ್ನ ರಾತ್ರಿ ಹೊತ್ತೇ ಮಾಡಿಟ್ಕೊಂಡು ಕುಡೀರಿ. ಈ ಇರೋಂಥ ರಾಗಿಯಲ್ಲಿರೋಂಥ ಅಂಶಗಳು ನಮ್ಮ ದೇಹನ ತುಂಬಾ ಎನರ್ಜಿಯಾಗಿ ಅದೇ ಥರ ತಂಪಾಗಿಸಲಿಕ್ಕೆ ತುಂಬಾ ಯೂಸ್ಫುಲ್ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.